ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Aishu vlogs Kannada. ಇವತ್ತು ಬೆಳಗ್ಗೆಯಿಂದನೇ ಲಾಗ್ನ ಶುರು ಮಾಡಿದ್ದೀನಿ. ನಂಗೆ ಗೊತ್ತು, ತುಂಬ ದಿನ ಆಗೋಯ್ತು ನಾನು ಯೂಟ್ಯೂಬ್ಗೆ ವೀಡಿಯೋಸ್ನ ಅಪ್ಲೋಡ್ ಮಾಡಿ ಅಂತ ಅಂದ್ಬಿಟ್ಟು. ಶಾರ್ಟ್ಸ್ನ ಕೂಡ ಅವಾಗವಾಗ ಅಪ್ಲೋಡ್ ಮಾಡ್ತಿದ್ದೆ ಅಷ್ಟೇ. ಅದು ಬಿಟ್ಟರೆ ನಾನು ಲೆಂತಿ ವೀಡಿಯೋಸ್ನ ಅಪ್ಲೋಡ್ ಮಾಡೇ ಇಲ್ಲ. ಮುಂದೆ ಮುಂದೆ ಹೋಗ್ತಾ ಹೇಳ್ತೀನಿ ಯಾವುದಕ್ಕೆ ನಾನು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಅಂತ ಅಂದ್ಬಿಟ್ಟು. ಇವತ್ತು ಬೆಳಿಗ್ಗೆನೆ ವಾತಾವರಣ ಅಂತೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ತುಂಬ ದಿನದಿಂದ ಮಳೆ ಬಂದು ನಿಜ ಹೊರಗಡೆನೆ ಬರೋಕ್ಕಾಗ್ತಿರಲಿಲ್ಲ. ರಂಗೋಲಿ ಕೂಡ ಹಾಕೋಕ್ಕೆ ಬೇಜಾರಾಗ್ತಾ ಇತ್ತು, ಮಳೆ ಬಂದು ಮತ್ತೆ ಹೊರಟೋಗ್ತಿತ್ತಲ್ಲ ಅಂತ. ಬಟ್ ಇವತ್ತು ಬಿಸಿಲಿರೋದ್ರಿಂದ ನನಗಂತೂ ಸ್ವಲ್ಪ ಖುಷಿ ಆಯಿತು. ಅದಕ್ಕೆ ಸ್ವಲ್ಪ ಬಾಗಿಲಿಗೆ ನೀರು ಹಾಕಿ, ರಂಗೋಲಿ ಎಲ್ಲ ಹಾಕಿ ಅಡುಗೆ ಮನೆಗೆ ಬಂದೆ. ಫಸ್ಟು ಹೆಣ್ಮಕ್ಳಿಗೆಲ್ಲ ಹೊರಗಡೆ ಕೆಲಸ ಮುಗಿದ ತಕ್ಷಣ ನೆಕ್ಸ್ಟ್ ನಮ್ಮ ಕೆಲಸ ಶುರು ಆಗದೆ ನಮ್ಮ ಕಿಚನಲ್ಲಿ. ಕಿಚನೇ ನಮಗೊಂಥರ ದೇವ್ರ ಮನೆ ಅಂತಲೇ ಹೇಳ್ಬೋದು. ನಾವು ದೇವ್ರ ಮನೆಗೆ ಎಷ್ಟು ಸಲ ಹೋಗ್ತೀವೋ ಏನೋ ಗೊತ್ತಿಲ್ಲ, ಬಟ್ ಅಡುಗೆ ಮನೆಗಂತೂ ದಿನಕ್ಕೆ ಒಂದು 100 ಸಲನಾರು ಹೋಗಿ ಸುಮ್ಮನೆ ಏನಿದೆ ಅಂತ ನಾರು ನೋಡ್ಕೊಂಡು ಬರೋಕ್ಕಾದ್ರೂ ಅಷ್ಟು ಸಲ ನಾವು ಓಡಾಡ್ತಿರ್ತೀವಿ. ಹಾಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಮಣ್ಣಿನ ಮಡಿಕೆನ ನೀರು ಕುಡಿಯೋದಕ್ಕಾಗಿ ಯೂಸ್ ಮಾಡ್ತಾ ಇದ್ದೆ. ಆವಾಗಲೇ ಹೇಳಿದೆ ನಾನು, ಅದು 4 ವರ್ಷದವರೆಗೂ ಈ ಥರ ನೀರನ್ನ ಬೆವರುತ್ತೆ ಅಂತ ಅಂದರೆ ಅದು ನೀರೆಲ್ಲ ಆ ಮಡಿಕೆಯಿಂದ ಸ್ವಲ್ಪ ಆಚೆ ಬರ್ತಿರುತ್ತೆ. ಅದಕ್ಕೋಸ್ಕರ ಕೆಳಗಡೆ ಈ ಥರ ಬಟ್ಲನ್ನ ಇಟ್ಟಿದ್ದೆ. ಆ ನೀರಂತೂ ಇವಾಗ ಎಷ್ಟು ಬೇಗ ಬೇಗ ಫಿಲ್ ಆಗಿಬಿಡ್ತಿದೆ ಅಂತಂದರೆ ಅದು ದಿನಕ್ಕೆ ಒಂದು 2 ಸಲನಾದರೂ ನಾವು ಅದು ನೀರನ್ನ ಚೇಂಜ್ ಮಾಡ್ಕೋಬೇಕು. ಮುಂಚೆ ಅಷ್ಟಿರಲಿಲ್ಲ. ಆ ದಿನಕ್ಕೆ ಒಂದ್ಸಲ ಆ ನೀರನ್ನ ತೆಗ್ದು ಚೆಲ್ಬಿಟ್ಟು ಮತ್ತೆ ಇಟ್ಟಿರೋ ಆಗ್ತಿತ್ತು. ಬಟ್ ಇವಾಗ ಟೂ ಟೂ ಟೈಮ್ಸ್ ಅದನ್ನ ಮತ್ತೆ ನಾನು ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಬಟ್ ಮಡಿಕೆ ನೀರು ಹೆಲ್ತಿಗೆ ಒಳ್ಳೇದಿರೋದ್ರಿಂದ ಒಂದು 4 ಇಯರ್ಸ್ ಅಲ್ವಾ, ಅದಾಗ ಅದೇ ಸ್ವಲ್ಪ ಕಮ್ಮಿ ಆಗುತ್ತೆ ಆಟೋಮೆಟಿಕ್ಕಾಗಿ. ಏನಾದ್ರು ನೀರನ್ನ ಫಸ್ಟಿಂದ ರೀಫಿಲ್ ಮಾಡಿಬಿಟ್ವಿ ಅಂತಂದರೆ ದಿನಕ್ಕೆ 2 ಸಲ ಮಾಡಲೇಬೇಕಾಗುತ್ತೆ ಆ ಥರ ಕ್ಲೀನಿಂಗ್ ಎಲ್ಲನೂ. ಅದೇನೋ ಆಗಲ್ಲ ಅಂತಂದ್ಬಿಟ್ಟು ನಾನೆಲ್ಲ ಕ್ಲೀನ್ ಮಾಡ್ಕೊಳ್ತಿರ್ತೀನಿ. ಹಾಗೆ ಇವತ್ತು ಬೆಳಗ್ಗೆ ತಿಂಡಿಗೆ ಎಗ್ ರೈಸ್ ಮಾಡ್ಕೊಳ್ಳೋಣ ಅಂತ ಸಿಂಪಲಾಗಿ ಎಗ್ ರೈಸ್ ಮಾಡ್ಕೊಳ್ತಿದ್ದೀನಿ. ಯಾವುದೇ ರೀತಿ ಅಂದರೆ ತುಂಬ ಏನೇನೋ ಹಾಕಿ ಎಗ್ ರೈಸ್ ಮಾಡ್ತಾರಲ್ಲ, ಆ ಥರ ಎಲ್ಲ ಏನೂ ಎಗ್ ರೈಸ್ ಮಾಡ್ತಿಲ್ಲ. ಜಸ್ಟ್ ಒಂದು ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇನ್ನು ಮಸಾಲ ಸ್ಪೈಸಸ್ ಇದನ್ನೆಲ್ಲ ಹಾಕಿ ಮೊಟ್ಟೆ ಹಾಕ್ಬಿಟ್ಟು ಎಗ್ ರೈಸ್ ಮಾಡ್ಕೊಳ್ತೀನಿ. ಇವತ್ತು ನಿಜ ನನಗೆ ಏನು ಮಾಡೋಕ್ಕೂ ಮೂಡೇ ಇರಲಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ದಿನಗಳಿಂದ ನನ್ನ ಹೆಲ್ತ್ ಕೂಡ ತುಂಬ ಅಪ್ಸೆಟ್ ಆಗಿದೆ, ವಾಯ್ಸ್ ಎಲ್ಲ ಹೊರಟೋಗಿದೆ, ಫುಲ್ ಶೀತ ಕೆಮ್ಮು ಎಲ್ಲ ಆಗಿದೆ. ಜ್ವರ ಬಂದು ಬರೋದೊಂದು ಅಷ್ಟೇ ಬಾಕಿ ಇರೋದು. ಬಟ್ ಜ್ವರ ನನಗೆ ಅಷ್ಟು ಸುಲಭವಾಗಿ ಬರಲ್ಲ. ಏರುಪೇರಾಯಿತು ಅಂತಂದರೆ ಜಸ್ಟ್ ನನ್ನ ವಾಯ್ಸ್ ಎಲ್ಲ ಹೋಗುತ್ತೆ, ಮಾತಾಡೋಕ್ಕಾಗಲ್ಲ ನೀಟಾಗಿ, ಗಂಟ್ಲು ನೋವು ಬರೋದು, ಶೀತ ಆಗೋದು ಈ ಥರ ಆಗುತ್ತೆ ಅಷ್ಟೇ. ಅದಕ್ಕೆ ಸ್ವಲ್ಪ ಸ್ಪೈಸಿಯಾಗಿ ಏನಾರ ತಿನ್ನಬೇಕು ಅಂತ ಅನಿಸ್ತು. ಅದಕ್ಕೆ ಸ್ವಲ್ಪ ಖಾರ ಖಾರವಾಗಿ ಎಗ್ ರೈಸ್ನ ಮಾಡಿಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ತಿಂತಿದ್ದೀನಿ. ನಿಜವಾಗ್ಲೂ ವೀಡಿಯೋಗಳನ್ನ ಮಾಡೋಕ್ಕೆ ಆಗ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಊರಿಗೆ ಹೋಗಿನೂ ಬಂದಮೇಲೆ ನಾನು ವೀಡಿಯೋನೇ ಮಾಡಿಲ್ಲ. ಊರಲ್ಲೂ ಕೂಡ ನಾನು ಊರಿಗೆ ಹೋಗಿದೆ ಅಂತ ಗೊತ್ತಷ್ಟೇ ದಸರಾಗೆ. ಅದಾದಮೇಲೆ ನಾನು ಯಾವುದೇ ರೀತಿ ವೀಡಿಯೋಸ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, because ನನ್ನ ಹೆಲ್ತ್ ಇಶ್ಯೂ ಇಂದ ಅಷ್ಟೇನೆ. ಇನ್ನೂ ನಾನು ರಿಕವರ್ ಆಗಿಲ್ಲ, ಈಗಲೂ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಬಟ್ ತುಂಬ ದಿನದಿಂದ ಗ್ಯಾಪ್ ಬಿಟ್ಬಿಟ್ರೆ ಆಗಲ್ವಲ್ಲ, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕು ಅಂತ ಅಂದ್ಬಿಟ್ಟು ಸಿಂಪಲ್ ಆಗಿ ಈ ಲಾಗ್ನ ಶುರು ಮಾಡಿದ್ದೀನಿ. ನಂಗೆ ಗೊತ್ತಿಲ್ಲ ನಿಮ್ಮೆಲ್ಲರೂ ಎಷ್ಟು ಜನಕ್ಕೆ ಇಷ್ಟ ಆಗುತ್ತೆ, ಎಷ್ಟು ಜನಕ್ಕೆ ಇಷ್ಟ ಆಗಲ್ಲ ಈ ಲಾಗ್ ಅಂತ. ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ, ಹೀಗೆ ಬೆಳೆಸಿ ನನ್ನ ಅಂತ ಹೇಳ್ತಾ, ಹಾಗೆ ನಾನು ಕೂಡ ತಿಂಡಿ ಎಲ್ಲ ತಿಂದು ಫ್ರೆಶ್ ಅಪ್ ಆಗಿ ಬಂದು ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳು ಹಾಕ್ಬಿಟ್ಟಿದ್ದೆ. ಬಟ್ಟೆನೂ ಅಷ್ಟೇ ಒಂದು ರಾಶಿ ಇತ್ತು, ಅಂದರೆ ಊರಿಗೂ ತೊಗೊಂಡೋಗಿದ್ವಲ್ಲ, ಅಲ್ಲಿ ಬಂದಾಗ್ಲಿಂದ ನಾನು ಬಟ್ಟೆನೇ ಹಾಕೋಕ್ಕಾಗಿಲ್ಲ. ಯಾಕಂದರೆ ತುಂಬ ಮಳೆ ಬರ್ತಾ ಇತ್ತು, ಬಿಸಿಲು ಕೂಡ ಇರಲಿಲ್ವಲ್ಲ ಅಂತ ಅಂದ್ಬಿಟ್ಟು ಬಟ್ಟೆ ಕೂಡ ಎಲ್ಲ ಹಂಗೆ ಪೆಂಡಿಂಗ್ ಇಟ್ಬಿಟ್ಟಿದ್ದೆ. ನನ್ನ ಹಸ್ಬೆಂಡ್ ಇವಾಗಲಾದ್ರೂ ನನ್ನ ಶರ್ಟ್ಸ್ ಎಲ್ಲ ಒಗಿತೀಯಾ ಹೇಗೆ ಅಂತ ಕೇಳ್ತಾ ಇದ್ರು. ನೀನು ವಾಷಿಂಗ್ ಮಿಷಿನಲ್ಲಿ ಒಗೆಯೋದೇನೆ ಇಷ್ಟೊಂದು ಟೈಮ್ ತಗೊಳ್ತೀನಿ, ಏನಾರ ನನ್ನ ಕೈಲಿ ಒಗೆಯಕ್ಕೆ ಕೊಟ್ಬಿಟ್ಟಿದ್ದಿದ್ರೆ ತಿಂಗಳಗಟ್ಟಲೆ ನಾನು ಬಟ್ಟೆ ಇಲ್ದಂಗೆ ಇರಬೇಕಾಗಿತ್ತು ಅಂತ ರೇಗಿಸ್ತಾ ಇರ್ತಾರೆ ಅವರು. ಅದಕ್ಕೆ ಈ ಸಲ ಅಂದರೆ ಈ ಟ್ರಿಪ್ಪಲ್ಲಿ ನಾನು ಕಂಪ್ಲೀಟ್ ಅವ್ರ ಬಟ್ಟೆಗಳನ್ನೇ ಹಾಕ್ಬಿಟ್ಟಿದ್ದೆ. ಹೇಗಿದ್ರು ಬಿಸಿಲು ಬಂದಿದೆ ಅಲ್ವಾ, ಒಂದು 15-20 ನಿಮಿಷದಲ್ಲಿ ಒಣಗ್ಬಿಡುತ್ತೆ ಅಂತ. ಬಟ್ ನಾನು 15-20 ನಿಮಿಷಕ್ಕಂತೂ ನಿಜವಾಗ್ಲೂ ಬಟ್ಟೆ ಎತ್ಕೊಳ್ಳಲ್ಲ, ಒಂದಿನ ಅಂತೂ ಹೊರಗಡೆ ಬಿಟ್ಟೇ ಬಿಡ್ತೀನಿ ನಾನು. ಇದಕ್ಕಿಂತ ಮುಂಚೆ ಕೂಡ ಒಂದು ಬಟ್ಟೆಗಳನ್ನ ಹಾಕಿದೆ, ಅದು 3 ದಿನದಿಂದ ಹಾಗೆ ಇತ್ತು. ಮಳೆ ಬರೋದು ನಿಂತೋಗೋದು, ಮಳೆ ಬರೋದು ನಿಂತೋಗೋದು ಮಾಡ್ತಾನೆ ಇತ್ತು. ಬಟ್ಟೆ ಎಲ್ಲ ಅಷ್ಟು ಒಣಗಿಲ್ದೇದಾಗ ಎತ್ಕೊಂಡ್ರೆ ಒಂಥರ ಮುಗ್ ಮುಗ್ ಸ್ಮೆಲ್ ಬರುತ್ತೆ ಅಂತ ಅಂದ್ಬಿಟ್ಟು ಬಿಸಿಲು ಬಂದಾಗಲೇ ಎತ್ಕೊಳ್ಳೋಣ ಅಂತ ಹಾಗೆ ಇಟ್ಬಿಟ್ಟಿದ್ದೆ. ಹಾಗೆ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ, ಅಂದರೆ ಪಾತ್ರೆ ಎಲ್ಲ ವಾಶ್ ಮಾಡಿ, ಮನೆಯೆಲ್ಲನೂ ಕ್ಲೀನ್ ಮಾಡಿ ಎಲ್ಲನೂ ಮಾಡ್ಕೊಂಡೆ. ನಿಜ ಮಲ್ಕೋಬೇಕು ಮಲ್ಕೋಬೇಕು ಅಂತ ಅನಿಸ್ತಾ ಇತ್ತು ನನಗೆ. ಬಟ್ ಇಲ್ಲ, ಸ್ವಲ್ಪ ನನ್ನ ಕೈಲಾದಷ್ಟು ನನ್ನ ವೀಡಿಯೋಸ್ನೆಲ್ಲ ಶೂಟ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಿದ್ದೀನಿ. ಇವಾಗಲೂ ಅಷ್ಟೇ ನನಗೆ ನಿಜವಾಗ್ಲೂ ವಾಯ್ಸ್ ಓವರ್ ಕೊಡೋಕ್ಕೆ ಆಗ್ತಾಯಿಲ್ಲ. ಅದು ಎಷ್ಟು ಸಲ ಪಾಸ್ ಮಾಡಿ ಪಾಸ್ ಮಾಡಿ ಎಲ್ಲ ಕೊಡ್ತಿದ್ದೀನೋ ಅಂತ ಗೊತ್ತಾಗ್ತಿಲ್ಲ. ಆದಷ್ಟು ಬೇಗ ರಿಕವರ್ ಹಾಗೆ ಆಗ್ತೀನಿ. ಹಾಗೆ ಸ್ವಲ್ಪ ಕೋಲ್ಡ್ ಆಗಿತ್ತಲ್ಲ, ಗಂಟ್ಲೆಲ್ಲ ಪೇಯ್ನ್ ಬಂದಿತ್ತಲ್ಲ, ಸ್ವಲ್ಪ ಬಿಸಿ ಬಿಸಿ ನೀರು ಕುಡಿಯೋಣ ಅಂತ ಆ ಬಿಸಿ ನೀರನ್ನ ಕೂಡ ಇಟ್ಕೊಂಡು ಈಗ ಹೇಗಿದ್ರು ಫ್ರೆಶ್ ಅಪ್ ಆಗಿದ್ನಲ್ಲ, ಕಿವಿಗೆ ಹತ್ತಿ ಹಾಕೊಂಡ್ಬಿಡೋಣ. ಯಾಕಂದ್ರೆ ಇಲ್ಲೆಲ್ಲ ಸ್ವಲ್ಪ ವಾತಾವರಣ ತುಂಬ ಕೋಲ್ಡ್ ಇದೆ, ಅದಕ್ಕೋಸ್ಕರ ಕಿವಿಗೆ ವಿಕ್ಸ್ ಹಾಕಿ ಹತ್ತಿ ಎಲ್ಲ ಹಾಕೊಂಡೆ. ನನಗೆ ಈ ಥರ ಎಲ್ಲ ಹಾಕೊಂಡ್ರೆ ಏನೋ ಒಂಥರ ಸಮಾಧಾನ ಆಗುತ್ತೆ. ನಾನು ಈ ವಿಕ್ಸ್ ಎಲ್ಲನೂ ಮುಂಚೆ ಎಲ್ಲ ಹಚ್ತಾನೆ ಇರಲಿಲ್ಲ, ಸ್ಕಿನ್ ಎಲ್ಲ ಇರಿಟೇಷನ್ ಆಗುತ್ತೆ ಅಂತ ಅಂದ್ಬಿಟ್ಟು ಇವಾಗಂತೂ ಸ್ವಲ್ಪ ಈ ಥರ ಆಯಿತು ಅಂತಂದರೆ ಅಡಿಕ್ಟ್ ಆಗೋ ಥರ ನಾನೇ ಆಗ್ಬಿಟ್ಟಿದ್ದೀನಿ. ಹಾಗೆ ಬಿಸಿನೀರು ಕೂಡ ತುಂಬ ಚೆನ್ನಾಗಿ ಕಾದಿತ್ತು. ಅಂದರೆ ಈ ಥರ ಸುಡ್ ಸುಡ ನೀರು ಕುಡಿತಾ ಇದ್ರೆ ಏನೋ ಒಂಥರ ಗಂಟ್ಲಿಗೆಲ್ಲ ಸ್ವಲ್ಪ ಸಮಾಧಾನ ಆಗೋ ಥರ ಫೀಲ್ ಆಗ್ತಿರುತ್ತೆ. ಆ ಸ್ಟೆಪ್ಸಿಲ್ಸ್ ಕೂಡ ಅವಾಗವಾಗ ಒಂದೊಂದು ಚಾಕ್ಲೇಟ್ ತಿನ್ನೋ ಥರ ತಿಂತಿದ್ದೀನಿ. ಒಂಥರ ಅದ್ರದ್ದು ಫ್ಲೇವರೇ ನನಗೆ ಇಷ್ಟ ಆಗ್ತಿರ್ಲಿಲ್ಲ. ಸ್ಟಾರ್ಟಿಂಗು ಒಳ್ಳೆ ಮುಂಚೆ ಅದು ಆರೆಂಜ್ ಚಾಕ್ಲೇಟ್ ಬರ್ತಿತ್ತಲ್ಲ ಆ ಥರ ಇತ್ತು. ಬಟ್ ತಿಂತ ತಿಂತ ಅದು ಮಿಂಟಿಗಿಂತ ಒಂಥರ ಬೇರೆ ಥರ ಟೇಸ್ಟ್ ಬರ್ತಾಯಿತ್ತು. ಆ ಸ್ಟೆಪ್ಸಿಲ್ಸ್ ಕೂಡ ನಂಗೆ ತಿನ್ನೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಗಂಟ್ಲಿಗೆ ತುಂಬ ಚೆನ್ನಾಗಿ ಬೆಚ್ಚಗಾಗಲಿ ಬಿಸಿ ಬಿಸಿಗಾಗಲಿ ಅಂತ ಬಿಸಿ ಬಿಸಿ ನೀರನ್ನ ಕುಡಿತಿದ್ದೀನಿ. ಅಷ್ಟರಲ್ಲಿ ಮಧ್ಯಾಹ್ನ ಆಗ್ಬಿಟ್ಟಿತ್ತು. ಮಧ್ಯಾಹ್ನ ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಮನೆಗೆ ಬಂದಿದ್ರು. ಅಂದರೆ ಏನೋ ಸ್ವಲ್ಪ ಕೆಲಸ ಇತ್ತು ಅಂತ ಬಂದಿದ್ರು. ಅಷ್ಟರಲ್ಲಿ ಸುಮಾರಷ್ಟು ಮೀಶೋ ಪ್ರಾಡಕ್ಟ್ಸ್ ಕೂಡ ಬಂದಿತ್ತು. ಅದನ್ನು ಇನ್ನು ಯಾವುದನ್ನು ಕೂಡ ಒಂದು ಓಪನ್ ಮಾಡಿದ್ರೆ, ಯಾಕಂದ್ರೆ ಇನ್ನೂ ಬರುವುದಿತ್ತು ಇವತ್ತು. ಅಂದ್ರೆ ಮೆಸೇಜ್ ಬಂದಿತ್ತು ನನಗೆ ಇನ್ನೂ ಒಂದು 4 ಪ್ರಾಡಕ್ಟ್ ಬರುತ್ತೆ ಅಂತ ಅಂದ್ಬಿಟ್ಟು. ಆ ಡೆಲಿವರಿ ಅವರು ಇಲ್ಲಾಂತಂದ್ರೆ ಶಾಡೋ ಫ್ಯಾಕ್ಸ್ ಅವರು, ಈ ಎರಡವರು ಇಬ್ರು ಎರಡಕ್ಕಿದ್ರವರು ನಮಗೆ ತಂದು ಕೊಡ್ತಾರೆ. ಅದಕ್ಕೆ ಡೆಲಿವರಿಯಿಂದ ಬಂದಿತ್ತು, ಶಾಡೋ ಫ್ಯಾಕ್ಸ್ ಇಂದ ಇನ್ನೂ ಸ್ವಲ್ಪ ಟೈಮ್ ಆಗುತ್ತೆ, ಆಮೇಲೆ ಬೇಕಾದ್ರೆ ಅನ್ಬಾಕ್ಸ್ ಮಾಡಿ ನೋಡಿದ್ರಾಯಿತು ಅಂತ ಎಲ್ಲನೂ ಸೈಡಿಗೆ ಹಂಗೆ ತೆಗ್ದ್ಬಿಡ್ತಿದ್ದೆ. ಮುಂಚೆಲ್ಲ ಕ್ಯೂರಿಯಾಸಿಟಿ ಇರ್ತಿತ್ತು, ಏನು ಹೆಂಗೆ ಬಂದಿರ್ಬೋದು ಏನು ಬಂದಿರ್ಬೋದು ಅಂತ. ಬಟ್ ಇವಾಗೆಲ್ಲ ಅಷ್ಟು ಕ್ಯೂರಿಯಾಸಿಟಿನೇ ಇಲ್ಲ, ಯಾಕಂದರೆ ಮೀಶೋಯಿಂದ ತರಿಸಿ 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 ನೋಡಿ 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 ನನಗೆ ಬೇಜಾರಾಗ್ಬಿಟ್ಟಿದೆ. ಹೆಂಗಿದ್ರು ಮಧ್ಯಾಹ್ನ ಆಗಿತ್ತರ ಸಾಂಬಾರಿತ್ತು, ಅಂದರೆ ಸೊಪ್ಪಿನ ಸಾಂಬಾರು ಮಾಡಿದ್ದೆ, ಅದಕ್ಕೆ ಅನ್ನ ಮಾಡಿಕೊಂಡು ಇಬ್ರು ಊಟ ಮಾಡಿದ್ವಿ. ಹಾಗೆ ನಮ್ಮ ಮಾವ ಕೂಡ ಗದ್ದೆ ಹತ್ರ ಹೋಗಿದ್ರು, ಅಂದರೆ ಜೋಳ ಎಲ್ಲ ಹಾಕಿದ್ವಲ್ಲ ಅದೆಲ್ಲ ಜಮೀನೆಲ್ಲ ಸರಿ ಮಾಡೋದು ಅದಕ್ಕೆಲ್ಲ ಹೋಗಿದ್ರು. ಅವರು ಊಟಕ್ಕೆ ಬರೋದು ತಡ ಆಗುತ್ತೆ ಅಂತಂದ್ರು. ಅದಕ್ಕೆ ನನ್ನ ಹಸ್ಬೆಂಡ್ ಹೇಗಿದ್ರು ನಾವೇ ಇದೀವಲ್ಲ ಹೋಗಿ ಕೊಟ್ಬಿಟ್ಟು ಬರೋಣ, ನೀನು ಎಷ್ಟೊಂದು ದಿನ ಆಯ್ತಲ್ವಾ ಎಲ್ಲ ಆ ಕಡೆ ಎಲ್ಲ ನೋಡಿ ಬಾ ಅಂತ ತೋರ್ಸ್ಕೊಂಡು ಬರ್ತೀನಿ ಅಂತ ಅಂದ್ಬಿಟ್ಟು ಅವರಿಗೆ ಆ ಬಾಕ್ಸಸ್ ಎಲ್ಲ ಕಡ್ದೋಗ್ಬಿಟ್ಟಿದೆ. ಅದಕ್ಕೆ ಒಂದು ಬೌಲ್ಗೆ ಅಂದ್ರೆ ಅಲ್ಲಿ ಅವಾಗಲೇ ತಿಂತಾರೆ ಅಲ್ವಾ ಅಂತ ಅಂದ್ಬಿಟ್ಟು ಒಂದು ಬೌಲ್ಗೆ ಅನ್ನ ಸಾಂಬಾರು ಎರಡನ್ನೂ ಹಾಕೊಂಡು ತಗೊಂಡು ಇಬ್ರು ಹೋದ್ವಿ. ಇವರು ಕರ್ಕೊಂಡು ಹೋಗಿದ್ದು ಒಂದು ರೋಡಲ್ಲಿ, ಬಟ್ ಬರೋದು ಒಂದು ರೋಡಲ್ಲಿ. ನನಗೆ ಇನ್ನೂ ನೀಟಾಗಿ ರೋಡ್ಗಳೇ ಕನ್ಫ್ಯೂಸ್ ಆಗ್ತಿರುತ್ತೆ. ಬಟ್ ನಮ್ಮ ಊರೊಳಗಡೆ ಎಲ್ಲ ಎಷ್ಟು ಗ್ರೀನರಿ ಗ್ರೀನರಿ ಇದೆ, ಊರಿಂದ ಹೊರಗಡೆನೂ ಅಷ್ಟೇ ತುಂಬ ಗ್ರೀನರಿ ಇದೆ. ಈ ತುಂಬ ದೊಡ್ಡ ದೊಡ್ಡ ಮರಗಳೆಲ್ಲ ಇದೆ. ನನಗೆ ಈ ಥರ ಎಲ್ಲ ಗ್ರೀನ್ ಎಲ್ಲ ಇತ್ತು ಅಂತಂದರೆ ಸಖತ್ ಖುಷಿ ಆಗುತ್ತೆ. ನೆಕ್ಸ್ಟು ನಾವು ಮನೆ ಕಟ್ಟುತ್ತೀವಿ ಅನ್ನೋದಾದರೆ ಒಂದು 10 ವರ್ಷ ಬಿಟ್ಟು ಕಟ್ತೀವೋ 15 ವರ್ಷ ಬಿಟ್ಟು ಕಟ್ತೀವೋ ಗೊತ್ತಿಲ್ಲ. ಇದೊಂದು ಪ್ಲೇಸಲ್ಲೇ ನಾವು ಮನೆ ಕಟ್ಟಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ನೋಡಬೇಕು ಅದೆಷ್ಟು ಇದೆ, ಹೇಗಾಗುತ್ತೆ ಏನು ಅಂತ ನನಗೂ ಗೊತ್ತಿಲ್ಲ. ಬಟ್ ನಮ್ಮ ಆಸೆ ಇರೋದು ಸ್ವಲ್ಪ ಇಲ್ಲಿಗೆ ಬಂದು ಮನೆ ಕಟ್ಕೊಳ್ಳೋಣ ಅಂತ ನಮ್ದು ಆಸೆ ಇದೆ. ಬಟ್ ನೋಡೋಣ ಹೇಗಾಗುತ್ತೆ ಅಂತ. ಇವಾಗ ಗಾಡಿ ನಾನು ಓಡಿಸ್ಬೇಕು ಅಂತ ಹಠ ಮಾಡಿದೆ.
ಹಾಂ.
ಬನ್ನಿ ಕುತ್ಕೊಳ್ಳಿ, ನಾವು ಓಡಿಸ್ತೀವಿ, ಹೆದರ್ಕೋಬೇಡಿ ನೀವು. ಹಲೋ, ಮತ್ತೊಮ್ಮೆ ನಿಮಗೆ welcome back to my channel. ಇವಾಗ ಸ್ವಲ್ಪ ಎಲ್ಲ ಅದು ಇದೆಲ್ಲ ಕೆಲಸ ಇತ್ತು, ಅದೆಲ್ಲ ಮುಗಿಸಿ ನನ್ನ ಹಸ್ಬೆಂಡ್ ಕೂಡ ಮತ್ತೆ ಕೆಲ್ಸಕ್ಕೆ ಹೋದ್ರು. ಆ ಹಬ್ಬಕ್ಕೆ ಒಂದೆರಡು ಜೊತೆ ಬಟ್ಟೆ ತಗೊಂಡಿದ್ದೆ. ಅಂದರೆ ನನ್ನ ಹತ್ರ ಆಲ್ಮೋಸ್ಟ್ ಎಲ್ಲ ಸ್ಯಾರೀಸ್ ಎಲ್ಲ ಜಾಸ್ತಿ ಇದೆ, ಬಟ್ ನಾನು ಎಲ್ಲ ಕಡೆ ಸ್ಯಾರೀಸ್ನೆಲ್ಲ ಜಾಸ್ತಿ ವೇರ್ ಮಾಡಲ್ಲ. ಅದಕ್ಕೆ ಸ್ವಲ್ಪ ಯಾವ್ದಾದ್ರು ಫಂಕ್ಷನ್ಸ್ಗಳಿಗೆ ಅದಕ್ಕೆಲ್ಲ ಹೋಗೋಕ್ಕೆ ಒಂದೆರಡು ಜೊತೆ ಡ್ರೆಸ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನಿನ್ನೆ ಅಮ್ಮ ಊರಿಂದ ಬಂದಿದ್ರು, ಹಾಗಾಗಿ ಹೋಗಿ ತಗೊಂಡು ಬಂದೆ. ಒಂದು 3-4 ದಿನದಿಂದ ನಿಜವಾಗ್ಲೂ ವಿಡಿಯೋ ಮಾಡೋಕ್ಕೆ ಆಗಿಲ್ಲ. ನೋಡ್ತಿರ್ಬೋದು, ನನ್ನ ವಾಯ್ಸ್ ಕೂಡ ನಿಮ್ಗೆ ಗೊತ್ತಾಗ್ತಿದೆ ಅಂತ ಅನ್ಸುತ್ತೆ. ಫುಲ್ಲು ಹೆಲ್ತ್ ಎಲ್ಲ ಹಾಳಾಗೋಗಿದೆ, ಏನಕ್ಕೆ ಅಂತ ಗೊತ್ತಿಲ್ಲ ನನಗೂ. ಹೋಗಿ ಊರಿಗೆ ಹೋಗಿ ಬಂದಿದ್ದಷ್ಟೇ, ಆಮೇಲೆ ಚೆನ್ನಾಗೇ ಇದ್ದೆ ಒಂದೆರಡು ಮೂರು ದಿನ. ಮತ್ತೆ ಅದು ಏನಾಯಿತು ಅಂತ ಗೊತ್ತಿಲ್ಲ, ಫುಲ್ ವಾಯ್ಸ್ ಎಲ್ಲ ಹೊಂಟೋಗಿದೆ. ಕಿವಿ ಈ ಥರ ಹತ್ತಿ ಎಲ್ಲ ಹಾಕೊಂಡು ಒಂಥರ ಬಾಣ್ತಿ ಥರ ಆಗ್ಬಿಟ್ಟಿದ್ದೀನಿ ಇವಾಗ ನಾನೇನೆ. ಇನ್ನೂ ಸ್ವಲ್ಪ ರಿಕವರ್ ಆಗಬೇಕು. ವಿಡಿಯೋ ಅಂತೂ ಮಾಡೋಕ್ಕೆ ನಿಜವಾಗ್ಲೂ ಮೂಡೇ ಇಲ್ಲ, ಏನು ಮಾಡೋದು ಅಂತಲೂ ನನಗೆ ತಲೆಗೂ ಹೋಗ್ತಾ ಇಲ್ಲ. ಅದಕ್ಕೆ ನೋಡೋಣ ಮಾಡೋಣ, ಮತ್ತೆ ತುಂಬ ದಿನ ಗ್ಯಾಪ್ ಕೊಟ್ಬಿಟ್ರೆ ಆಗಲ್ಲ, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕು ಅಂತ ಅಂದ್ಬಿಟ್ಟು ವೀಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ನಾನು ಈ ಥರ ಇಷ್ಟೊಂದು ಗ್ರ್ಯಾಂಡ್ ಆಗಿರೋ ಡ್ರೆಸ್ನೆಲ್ಲ ನಾನು ಅಷ್ಟೊಂದು ತೊಗೊಳಲ್ಲ, ಯಾಕಂದರೆ ನನಗೆ ಅಷ್ಟು ಇಷ್ಟ ಆಗಲ್ಲ. ಬಟ್ ಅಮ್ಮ ಯಾವಾಗಲೆಲ್ಲ ಸಿಂಪಲ್ ಆಗಿರೋದೇ ತೊಗೊಳ್ತೀವಿ. ಸ್ವಲ್ಪ ಕಿವಿಗೆ ಹತ್ತಿ ಹಾಕಿರೋದಕ್ಕೆ ಸ್ವಲ್ಪ ಜಾಸ್ತಿ ಜೋರಾಗೆ ಮಾತಾಡ್ತಿದ್ದೀನಿ. ಅಂದರೆ ನಾನು ಜೋರಾಗಿ ಮಾತಾಡ್ತಿಲ್ವೇನೋ, ನಿಮಗೆ ವಾಯ್ಸ್ ಕೇಳಿಸ್ತಿಲ್ವೇನೋ ಅನ್ಸೋ ಥರ ಫೀಲ್ ಆಗ್ತಿದೆ. ಮಾಮೂಲಿ ಹತ್ತಿ ಹಾಕ್ದಾಗಲೇ ಇದೇ ಥರ ಫೀಲ್ ಅಲ್ವಾ. ಅದಕ್ಕೆ ಅಮ್ಮ ಸ್ವಲ್ಪ ಗ್ರ್ಯಾಂಡಾಗಿರೋ ತಗೋ, ನನ್ನ ಹಸ್ಬೆಂಡ್ ಕೂಡ ಅಷ್ಟೇ ಸ್ವಲ್ಪ ಒಂಚೂರು ಚೆನ್ನಾಗಿರೋ ತಗೋ ಅಂತ ಅಂದರು. ಅದಕ್ಕೆ ಸರಿ ಅಂತ ಅಂದ್ಬಿಟ್ಟು ಹೋಗಿ ತಗೊಂಡು ಬಂದಿದ್ದೀನಿ. ಹಾಗೆ ಇನ್ನೊಂದೇನು ಅಂತಂದರೆ ನಾನು ಹೊಸ ರಿಂಗ್ ಲೈಟ್ ಕೂಡ ತೊಗೊಂಡಿದ್ದೀನಿ. ಸುಮಾರು ಎಷ್ಟು 3000 ಏನೋ ಆಯಿತು ಅದು ರಿಂಗ್ ಲೈಟು. ಆಫರ್ ಅಮೆಜಾನ್ನಲ್ಲಿ ತೊಗೊಂಡಿದ್ದು ಆಫರಲ್ಲಿದ್ದಾಗ 2909 ರೂಪಾಯಿ ಕರೆಕ್ಟು. ನೋಡಿ ಎಷ್ಟು ಚೆನ್ನಾಗಿ ಬೆಳಕು ಬರ್ತಿದೆ ಅಂತ. ಅಂದರೆ ನಂದು ಹಾಲಲ್ಲೆಲ್ಲ ಸ್ವಲ್ಪ ಜಾಸ್ತಿ ದೊಡ್ಡ ದೊಡ್ಡ ಕಿಟಕಿ ಎಲ್ಲ ಇಲ್ಲ ಅಲ್ವಾ, ಅದಕ್ಕೋಸ್ಕರ ರಿಂಗ್ ಲೈಟ್ ಬೇಕೇ ಬೇಕು ಅಂತ ತುಂಬ ದಿನದಿಂದ ಸೇವ್ ಮಾಡಿ ಸೇವ್ ಮಾಡಿ ತೊಗೊಂಡಿದ್ದು. ಇದು ತುಂಬ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಅಂತಲೇ ಹೇಳ್ಬೋದು. ಆ ಮೊಬೈಲ್ಗೆ ಒಂದು ಸ್ಟ್ಯಾಂಡ್ ಇದೆ, ರಿಂಗ್ ಲೈಟ್ಗೆ ಒಂದು ಸ್ಟ್ಯಾಂಡ್ ಇದೆ. ನಾನು ವೀಡಿಯೋಸ್ ನಾನು ಆರಾಮಾಗಿ ಮಾಡ್ಕೋಬೋದು. ಎಲ್ಲ ಕಡೆ ಅದೊಂದು ದಪ್ಪು ಬಲ್ಪ್ ಇತ್ತಲ್ಲ, ಅದೊಂದನ್ನೇ ಹಾಕೊಂಡು ಮಾಡಬೇಕಾಗಿತ್ತು ಸುತ್ತಮುತ್ತ. ಇವಾಗ ರಿಂಗ್ ಲೈಟ್ ಇರೋದ್ರಿಂದ ಆರಾಮಾಗಿ ವೀಡಿಯೋನ ಮಾಡ್ಕೋಬೋದು. ಫಸ್ಟು ನನ್ನ ಹತ್ರ ಈ ಥರ ವೈಟ್ ಕಲರಲ್ಲಿ ಇರಲಿಲ್ಲ, ಅದಕ್ಕೆ ಈ ಥರ ವೈಟ್ ಕಲರಲ್ಲಿ ಒಂದು ಜೊತೆ ಡ್ರೆಸ್ನ ತೊಗೊಂಡೆ. ವೈಟ್ ಮತ್ತು ಲೈಟ್ ಪಿಂಕ್ ಇದಕ್ಕೆ ಮ್ಯಾಚಿಂಗ್ ವೇಲ್ ಬಂದಿದೆ. ಆ ಪ್ಯಾಂಟು ಕೂಡ ನಾರ್ಮಲ್ ಆಗಿ ವೈಟ್ ಕಲರ್ ಇದೆ, ಬಟ್ ಇದು ಪ್ಯಾಂಟ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ನನಗೆ ಇಷ್ಟ ಆಯಿತು ಪರ್ಸ್ನಲಿ. ಅಲ್ಲೇ ನಂದು ಸೈಜ್ ಫಿಟ್ಟಿಂಗ್ ಎಲ್ಲ ಇಡ್ಸ್ಕೊ ಬಂದ್ಬಿಟ್ಟೆ ನಾನು. ಅಂದರೆ ಸ್ಲೀವ್ಸ್ ಎಲ್ಲ ಕೊಟ್ಟಿರಲಿಲ್ಲ ಅಲ್ವಾ, ಇವಾಗೆಲ್ಲ ಸ್ಲೀವ್ಸ್ ಎಲ್ಲ 3/4 ಸ್ಲೀವ್ಸ್ ಅಂತ ಬರ್ತಿರೋದು. ಬಟ್ ನನಗೆ ಇಲ್ಲೆಲ್ಲ ಇದು ಏನಪ್ಪ ಈ ಪೈಪಿಂಗ್ ಕೊಟ್ಟಿದ್ದಾರಲ್ಲ, ಈ ಥರ ಪೈಪಿಂಗ್ ಕೊಟ್ಟಿದ್ರೆ ನನಗೆ ಇಷ್ಟೇ ಇಷ್ಟು ಸ್ಲೀವ್ಸ್ ಇಷ್ಟ ಆಗುತ್ತೆ. ಈ ಥರ ಪೈಪಿಂಗ್ ಅವರು ಇಲ್ಲ ಮೇಡಮ್ ಅಷ್ಟು ಕೊಡೋಕ್ಕಾಗಲ್ಲ, ಅವರು 3/4 ಕೊಟ್ಬಿಟ್ಟಿದ್ದಾರೆ ಅಂತಂದರು. It's okay, ಏನು ಮಾಡೋಕ್ಕಾಗಲ್ಲ, ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಅದು ಫುಲ್ಲು 3/4 ಸ್ಲೀವ್ಸೇ ಹಾಕ್ಸ್ದೆ ನಾನು. ಅಂದರೆ ಇದು ಆಫ್ ವೈಟು, ಕಂಪ್ಲೀಟ್ ವೈಟ್ ಅಲ್ಲ, ಆಫ್ ವೈಟ್ಗೆ ಪಿಂಕ್ ಕಲರ್ ಬಂದಿರೋದು. ಹಾಕೊಂಡೆಲ್ಲ ನೋಡಿದೆ, ತುಂಬಾ ಚೆನ್ನಾಗಿದೆ. ಹಬ್ಬದಲ್ಲಿ ಹಾಕೊಂಡಾಗ ನಿಮಗೂ ತೋರಿಸ್ತೀನಿ. ಇದೆಲ್ಲ ಥ್ರೆಡ್ಡಿಂಗ್ದು, ಥ್ರೆಡ್ದಿದ್ದು ತುಂಬ ಚೆನ್ನಾಗಿದೆ. ಆನ್ಲೈನಲ್ಲ ಆಫ್ಲೈನಲ್ಲಿ ತೊಗೊಂಡ್ಮೇಲೆ ಲಿಂಕ್ ಅಂತೆಲ್ಲ ಕೇಳಬೇಡಿ. ಇದೊಂದು ಡ್ರೆಸ್ನ ತೊಗೊಂಡೆ. ಇದು ಮಾಮೂಲಿ ನನ್ನ ಹತ್ರ ಎಲ್ಲ ಏನು ಅಂದರೆ ಇದು ಅಂಬ್ರಲಾ ಕಟ್ ಆ ಥರ ಎಲ್ಲ ಡ್ರೆಸ್ಗಳು ಜಾಸ್ತಿ, ಈ ಥರ ಕುರ್ತಾ ಸೆಟ್ಸ್ ಎಲ್ಲ ಕಮ್ಮಿ. ಅಂದರೆ 3 ಪೀಸ್ ಕುರ್ತಾ ಸೆಟ್ಸ್ ಇರೋದು ಅದೆಲ್ಲ ಕಮ್ಮಿ. ಇದಕ್ಕೆ ಪ್ಯಾಂಟು ಅಷ್ಟೇನೆ ಆಫ್ ವೈಟಲ್ಲೇ ಬಂದಿದೆ. ನನಗೆ ಈ ಪ್ಯಾಂಟ್ಗಳು ಇಷ್ಟ ಆಗಲ್ಲ, ನನಗೆ ಈ ಲೆಗ್ಗಿನ್ ಮತ್ತು ಸ್ಟಿಚ್ ಮಾಡಿಸಿರೋವೆಲ್ಲ ಇಷ್ಟ ಆಗುತ್ತೆ, ಈ ಥರ ಪ್ಯಾಂಟ್ಗಳು ಇಷ್ಟ ಆಗಲ್ಲ. ಬಟ್ ಇದಕ್ಕೆಲ್ಲ ಇದೇ ಥರ ಅಲ್ವಾ ಬರೋದು. ಇದಕ್ಕೆಲ್ಲ ಇವಾಗೆಲ್ಲ ಸೈಡ್ ಜಿಪ್ ಬತ್ತಿದೆಯಂತೆ. ಈ ಥರ ಪಾಕೆಟ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು. ಆ ಪಾಕೆಟು ಇಲ್ಲ ಇದಕ್ಕೆ, it's okay. ಸ್ವಲ್ಪ ಎಲಾಸ್ಟಿಕ್ಕು ಮತ್ತು ಕಂಫರ್ಟಬಲ್ ಆಗಿರಲಿ ಅಂತ ಬ್ಯಾಕಲ್ಲಿ ಮಾತ್ರ ಎಲಾಸ್ಟಿಕ್ನ ಕೊಟ್ಟಿದ್ದಾರೆ. ಅದು ಚೆನ್ನಾಗಿದೆ ಅಂತ ಅನಿಸ್ತು. ಇದಕ್ಕೆ ಕಾಂಬಿನೇಷನ್ ಆಗಿ ಪಿಂಕ್ ವೇಲ್. ಇದೇ ಥರ ಡ್ರೆಸ್ನ ಬೇರೆ ಅಂಗಡಿಲೂ ನೋಡಿದ್ವಿ, ಬಟ್ ಅಲ್ಲಿ ವೇಲೆಲ್ಲ ಚೇಂಜ್ ಮಾಡ್ಕೊಬಿಟ್ಟಿದ್ರು ಅವರು, ಏನಕ್ಕೆ ಗೊತ್ತಿಲ್ಲ. ಆಮೇಲೆ ಇದು ವೇಲ್ ಮ್ಯಾಚ್ ಆಗ್ತಿಲ್ವಲ್ಲ ಅಂತ ಅಂದಿದ್ದಕ್ಕೆ ಇನ್ನೊಂದು ಡ್ರೆಸ್ ತೆಗೆದು ಈ ಡ್ರೆಸ್ಸಿಗೆ ಕೊಟ್ಬಿಟ್ರು ವೇಲ್ನ. ಅದಕ್ಕೆ ನನಗೆ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂತ ಅಂದ್ಬಿಟ್ಟು ಬೇರೆ ಅಂಗಡಿಗೆ ಹೋದೆ. ಚೆನ್ನಾಗಿದೆ. ಹಾಸನಲ್ಲೆಲ್ಲ ಚಿಕ್ಕ ವಯಸ್ಸಲ್ಲೆಲ್ಲ ತುಂಬ ಜಾಸ್ತಿ ಡ್ರೆಸ್ಗಳನ್ನ ಪರ್ಚೇಸ್ ಮಾಡ್ತಿದ್ದೆ. ನೆಕ್ಸ್ಟು ಇವಾಗಲೇ ಹಾಸನಲ್ಲಿ ಬಟ್ಟೆ ತೊಗೊಂಡಿರೋದು ಅಂತಂದರೆ, ಇಲ್ಲ ಅಂತಂದರೆ ಮಂಡ್ಯನೇ ಹೋಗ್ತಿದೆ. ಇನ್ನೊಂದು ಈ ಥರ ಇದು ರೆಡ್ ಅಲ್ಲ, ಇದು ರಾಣಿ ಪಿಂಕ್ ಕಲರ್. ನಂದು ಬಟ್ಟೆ ಕಲರ್ ಇದು ಮರೂನ್ ಕಲರು, ಇದು ರಾಣಿ ಪಿಂಕ್ ಕಲರು. ಫುಲ್ಲು ನೆಕ್ ಹತ್ರ ಎಲ್ಲ ಈ ಥರ ವರ್ಕ್ ಇದೆ. ಇಲ್ಲಿ ಗೋಲ್ಡ್ ಸ್ಟೋನ್ಸಲ್ಲಿ ವರ್ಕ್ ಕೊಟ್ಟಿದ್ದಾರೆ, ವೈಟ್ ಸ್ಟೋನ್ಸ್ ಎಲ್ಲ ಗೋಲ್ಡ್ ಸ್ಟೋನ್ಸಲ್ಲಿ ವರ್ಕ್ ಕೊಟ್ಟಿದ್ದಾರೆ. ಇದಕ್ಕೂ ಅಷ್ಟೇನೆ ಸ್ಲೀವ್ಸ್ನ ಹಾಕ್ಸ್ಕೊಂಡು ಬಂದ್ಬಿಟ್ಟಿದೆ ನಾನು. ಈ ಥರ ಡ್ರೆಸ್ನ ಸ್ಟಾರ್ಟಿಂಗ್ ಮೇಲೆ ಇದು ಬೇರೆ ಥರ ಇತ್ತು, ಇಲ್ಲಿ ಆಫ್ ಥರ ಇಲ್ಲಿ ವರ್ಕ್ ಇತ್ತು. ಬಟ್ ಆ ಡ್ರೆಸ್ಸು ನನ್ನ ಸೈಜ್ ಸಿಗಲಿಲ್ಲ ನನಗೆ, ಒಂದು ಸೈಜ್ ಕಮ್ಮಿ ಸಿಕ್ಬಿಡ್ತು. ಅದಕ್ಕೆ ಮೇಡಮ್ ಇದು ನಿಮ್ಗೆ ಆಗಲ್ಲ, ಸುಮ್ಮನೆ ತೊಗೊಂಡ್ರು ವೇಸ್ಟ್ ಆಗುತ್ತೆ ಅಂತಂದರು. ಹಂಗಾದ್ರೆ ಬೇಡ ಬಿಡಿ, ಈ ಥರದ್ದೇ ಕೊಡಿ, ನೆಕ್ಸ್ಟ್ ಟೈಮ್ ನೋಡೋಣ ಆ ಥರದ್ದು ಅಂತ ತೊಗೊಂಡು ಇದು ಸ್ವಲ್ಪ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿದೆ ಅಂತ ಅನಿಸ್ತು. ಹಾಗೆ ಒಳಗಡೆ ಎಲ್ಲ ಎರಡಕ್ಕೂ ಲೈನಿಂಗ್ ಇದೆ, ಆ ಡ್ರೆಸ್ಗೂ ಲೈನಿಂಗ್ ಇದೆ, ಈ ಡ್ರೆಸ್ಗೂ ಲೈನಿಂಗ್ ಇದೆ. ಟಾಪ್ಸ್ ಎಲ್ಲ ತೊಗೊಂಡ್ವಿ ಅಂದರೆ ಲೈನಿಂಗ್ ಸಿಗಲ್ಲ ನಮಗೆ, ಬಟ್ ಇದೆರಡು ಡ್ರೆಸ್ಗೂ ಲೈನಿಂಗ್ ಇದೆ. ವರ್ತ್ ಅಂತ ಅನಿಸ್ತು ನನಗೆ, ಕೊಡೋ ಅಮೌಂಟಿಗೆ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ ಅಂತ ಅನಿಸ್ತು. ಕೆಳಗಡೆ ಸ್ವಲ್ಪ ಇಲ್ಲಿ ಬಾರ್ಡರ್ ಥರ ಏನೋ ಲೈನ್ಸ್ ಎಲ್ಲ ಕೊಟ್ಟಿದ್ದಾರೆ. ಇದಕ್ಕೂ ಅಷ್ಟೇ ವೇಲ್ ಸೇಮ್ ಸೇಮ್ ಬಂದಿದೆ.
ಇದ್ರದ್ದು ವೇಲ್ ಸೇಮ್ ಸೇಮ್ ಇದೆ, ಇದ್ರದ್ದು ವೇಲ್ ಸೇಮ್ ಸೇಮ್ ಇದೆ. ಇದಕ್ಕೆ ಗೋಲ್ಡ್ ಕಲರ್ನ ಇಲ್ಲಿ ಸ್ಟಿಚ್ ಬಾರ್ಡರ್ ಹಾಕೊಟ್ಟಿದ್ದಾರೆ. ಇದಕ್ಕೆ ಅಲ್ಲಿ ವೈಟ್ ಕಲರ್ ಅಲ್ಲ, ವೈಟ್ ಕಲರ್ ಬಾರ್ಡರ್ನ ಸ್ಟಿಚ್ ಹಾಕೊಟ್ಟಿದ್ದಾರೆ. ಮತ್ತು ಇದಕ್ಕೆ ಮಾಮೂಲಿ ಪ್ಯಾಂಟ್ ಅದೇ ಹೇಗೆ ಬಂದಿದೆ ಅದೇ ಥರ ಬಂದಿದೆ. ಬಟ್ ಅಲ್ಲಿ ಸ್ವಲ್ಪ ಕಾಲ ಹತ್ರ ಇಲ್ಲೊಂದು 3 ಸ್ಟೋನ್ ಬಟನ್ಸ್ ಥರ ಕೊಟ್ಟಿದ್ದಾರೆ. ಸ್ವಲ್ಪ ಚೂರು ಇಷ್ಟು ಓಪನ್ ಥರ ಕೊಟ್ಟಿದ್ದಾರೆ. ಸದ್ಯಕ್ಕೆ ಎರಡು ಡ್ರೆಸ್ನ ಪರ್ಚೇಸ್ ಮಾಡಿದ್ದೀನಿ. ನನ್ನ ಹಸ್ಬೆಂಡ್ಗೂ ತೋರಿಸ್ದೆ, ಈ ಸಲ ನೋಡು ಸ್ವಲ್ಪ ಚೆನ್ನಾಗಿರೋ ತೊಗೊಂಡಿದ್ಯಾ ಅಂತ ಅಂದರು. ಅವ್ರು ಚೆನ್ನಾಗಿದೆ ಅಂತಂದರೆ ನಂಗೊಂಥರ ಖುಷಿ ಆಗುತ್ತೆ. ಅಮ್ಮನೂ ಅಷ್ಟೇ, ಅಮ್ಮಂಗೆ ಜಾಸ್ತಿ ಈ ಡ್ರೆಸ್ ಇಷ್ಟ ಆಗಿದ್ದು. ಸಾರಿ, ಅಮ್ಮಂಗೆ ಜಾಸ್ತಿ ಈ ಡ್ರೆಸ್ ಇಷ್ಟ, ಸಾರಿ, ಅಮ್ಮಂಗೆ ಜಾಸ್ತಿ ಈ ಡ್ರೆಸ್ ಇಷ್ಟ ಆಗಿದ್ದು, ಸಖತ್ ಇಷ್ಟಪಟ್ಟರು. ನನ್ನ ಹತ್ರ ಈ ಕಲರೇ ಇಲ್ಲ ಅಂದರೆ ನಂದಿರೋದೇ ಡಸ್ಕಿ ಸ್ಕಿನ್ ಅಲ್ವಾ, ಈ ಥರ ವೈಟ್ ಕಲರ್ ಎಲ್ಲ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಎದ್ದು ಕಾಣಿಸ್ತೀನಿ, ಚೆನ್ನಾಗಿ ಕಾಣಿಸಲ್ಲ ನನಗೆ ಕಲರ್ ಕಾಂಬಿನೇಷನ್ ಅಂತ ನಾನು ತೊಗೊಳ್ತಿರ್ಲಿಲ್ಲ. ಬಟ್ ಈ ಸಲ ಏನೋ ಈ ಕಾಂಬಿನೇಷನ್ ಇಷ್ಟ ಆಯಿತು, ಅದಕ್ಕೆ ಅಮ್ಮಂಗೆ ಈ ಡ್ರೆಸ್ ಜಾಸ್ತಿ ಇಷ್ಟ ಆಯಿತು. ಬಟ್ ನನಗೆ ಈ ಡ್ರೆಸ್ <laughs> ಜಾಸ್ತಿ ಇಷ್ಟ ಆಯಿತು. ಎರಡನ್ನೂ ಹಬ್ಬಕ್ಕೆ ವೇರ್ ಮಾಡೋದು ನೋಡೋಣ, ಒಂದು ವೇರ್ ಮಾಡೋದು ಎರಡು ವೇರ್ ಮಾಡೋದ ಗೊತ್ತಿಲ್ಲ. ಇನ್ನು ಮುಂದೆ ಕಂಟಿನ್ಯೂ ಆಗಿ ಲಾಗ್ನ ಹಾಕ್ತಿರ್ತೀನಿ. ಅಂದರೆ ತುಂಬ ಅಂದರೆ ವಿಡಿಯೋ ಮಾಡ್ಕೊಂಡಿದ್ದೆಲ್ಲ ಇತ್ತು, ಬಟ್ ಅದೇನಾಗೋಯ್ತು ಅಂತಂದರೆ ಎಲ್ಲ ಹಾಕಿ ಹಾಕಿ ಖಾಲಿಯಾಗಿ ಇಲ್ಲಿಗೆ ಬಂದಮೇಲೆ ಹುಷಾರು ತಪ್ಪಿಟ್ಟು, ಹುಷಾರು ತಪ್ಪಲಾಗಿಂದ ಒಂದು ಲಾಗ್ನು ಮಾಡೋಕ್ಕಾಗಲಿಲ್ಲ. ನಮ್ಮ ಅತ್ತೆಗೂ ಸ್ವಲ್ಪ ಹುಷಾರಿರಲಿಲ್ಲ, ಅವರನ್ನೆಲ್ಲ ಇದು ಮಾಡಬೇಕಿತ್ತಲ್ಲ, ಒಂದು ಲಾಗುನು ಕೂಡ ಶೂಟ್ ಮಾಡ್ಕೊಳಕ್ಕಾಗಿರಲಿಲ್ಲ. ಈ ರಿಂಗ್ ಲೈಟ್ ತೊಗೊಂಡಿದ್ದು ರಿಂಗ್ ಲೈಟ್ ತೊಗೊಂಡಾಗ್ಲಿಂದ ಇದೇ ಫಸ್ಟ್ ವೀಡಿಯೋ. ಸುಮಾರು ಅಂದ್ರೆ ಒಂದು ವೀಕ್ ಮೇಲೆ ಆಗೋಯ್ತು, ಒಂದು ಲಾಗ್ನು ಶೂಟ್ ಮಾಡೋಕ್ಕಾಗಿಲ್ಲ ನನಗೆ. ಇನ್ಮೇಲೆ ಕಂಟಿನ್ಯೂಷನ್ ಆಗಿ ಲಾಗ್ಸ್ನೆಲ್ಲ ಅಪ್ಲೋಡ್ ಮಾಡ್ತಿರ್ತೀನಿ, ಶೂಟ್ ಮಾಡ್ತಿರ್ತೀನಿ. ಜಸ್ಟ್ ಇವಾಗ ತಾನೇ ಮಡ್ಚಿಟ್ಟಿದ್ದೆ, ಇವಾಗ ಮತ್ತೆ ಮಡ್ಚಿಡಬೇಕು. ಮಡ್ಚಿಡೋದು ಅಂತಂದರೆ ನನಗೆ ಇಷ್ಟ ಆಗಲ್ಲ ಡ್ರೆಸ್ಗಳನ್ನೆಲ್ಲ. ನೋಡೋಣ, ಇದೆಲ್ಲ ಮಡ್ಚಿಟ್ಬಿಟ್ಟು ನೆಕ್ಸ್ಟ್ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿ, ರಿಂಗ್ ಲೈಟ್ ತೊಗೊಂಡೆ ಅನ್ನಲ್ಲ, ಇಷ್ಟು ದೊಡ್ಡ ರಿಂಗ್ ಲೈಟ್ ಗೊತ್ತಾ? ಮುಂಚೆ ಚಿಕ್ಕ ರಿಂಗ್ ಲೈಟ್ ಇತ್ತು, ಬಟ್ ಅದರಲ್ಲಿ ಅಷ್ಟು ಬೆಳಕೆ ಬರ್ತಿರಲಿಲ್ಲ. ಇದು ಸ್ಟ್ಯಾಂಡು ನಾನೇ ತೊಗೊಂಡಿರೋದು. ಅಂದರೆ ಮುಂಚೆ ಇದರಲ್ಲೇ ನಾನು ವೀಡಿಯೋ ಶೂಟೆಲ್ಲ ಮಾಡ್ತಿದ್ದಿದ್ದು ಮೊಬೈಲ್ನ ಹಾಕ್ಕೊಂಡು. ಬಟ್ ಇದಕ್ಕೆ ಈ ರಿಂಗ್ ಲೈಟ್ಗೆ ಏನು ಅಂತಂದರೆ ಸ್ಟ್ಯಾಂಡ್ ಬರೋಲ್ಲ. ಇದು ಜಸ್ಟ್ ಇದೊಂದು ರಿಂಗ್ ಲೈಟ್ ಅಷ್ಟೇ. ಇದೊಂದು ರಿಂಗ್ ಲೈಟಿಗೆನೇ 3000 ಕೊಟ್ಟಿದ್ದೀನಿ. ಸ್ವಲ್ಪ ಕಾಸ್ಟ್ಲಿ ಆಯಿತು ಅಂತ ನಿಮಗೆಲ್ಲ ಅನಿಸ್ಬೋದು, ಬಟ್ ಈ ಕಂಟೆಂಟ್ ಕ್ರಿಯೇಟರ್ಸ್ಗೆಲ್ಲ ಇದೆಲ್ಲ ಬೇಕೇ ಆಗಿರುತ್ತೆ. ಇಲ್ಲಿ ಈ ಥರ ಎರಡು ಟರ್ನರ್ನ ಕೊಟ್ಟಿದ್ದಾರೆ. ಇದನ್ನು ನಾವು ಈ ಥರ ಕಮ್ಮಿ ಮಾಡ್ಕೊ ಬಂದ್ವಿ ಅಂತಂದರೆ ನಮಗೆ ಲೈಟು ನಿಮ್ಗೆ ಕಮ್ಮಿ ಬೇಕಂದರೆ ಕಮ್ಮಿ ಮಾಡ್ಕೋಬೋದು, ಇಲ್ಲಾಂದರೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಮಾಡ್ಕೋಬೋದು. ಇನ್ನು ಈ ಕಡೆ ಬಂದಿರೋದು ಇದು ನಮಗೆ ಎಷ್ಟು 3 ಥರ ಲೈಟ್ ಏನೋ ಕೊಡುತ್ತೆ. ಒಂದು ಯೆಲ್ಲೋ ಕಲರು ಮತ್ತು ಬ್ಲೂ ಕಲರು, ವೈಟ್ ಲೈಟು. ತುಂಬ ಚೆನ್ನಾಗಿದೆ ಅಂತ ಅನಿಸ್ತು ನನಗೆ ಪರ್ಸ್ನಲಿ, ಅದಕ್ಕೆ ತೊಗೊಂಡೆ. ತುಂಬ ದಿನದಿಂದ ತೊಗೋಬೇಕು ತೊಗೋಬೇಕು ಅಂತ ಆಸೆ ಆಗ್ತಾಯಿತ್ತು. ಫೈನಲಿ ಇವಾಗ ನನ್ನ ಒಂದು ಹೊಸ ರಿಂಗ್ ಲೈಟ್ ಮನೆಗೆ ಬಂದಿದೆ. ಇದು ಬಂದಾಗಲಿಂದ ಇದೇ ಫಸ್ಟ್ ವಿಡಿಯೋ ಮಾಡ್ತಿರೋದು. ನೋಡೋಣ ಇನ್ನು ಮುಂದೆ ಎಲ್ಲ ಎಷ್ಟು ಯೂಸ್ ಮಾಡ್ತೀನಿ ಅಂತ ಗೊತ್ತಿಲ್ಲ ಈ ರಿಂಗ್ ಲೈಟ್ನ.
ನಿಮಗೆ ತೋರಿಸಿದ ಬಟ್ಟೆ ಎಲ್ಲಾನು ಮಡ್ಚಿಟ್ಬಿಟ್ಟು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡೆ. ಮುಂಚೆಲ್ಲ ಚಿಕ್ಕ ವಯಸ್ಸಲ್ಲಿ ದೀಪಾವಳಿ ಅಂತಂದ್ರೆ ಏನೋ ಒಂಥರ ಖುಷಿ, ಹೊಸ ಹೊಸ ಬಟ್ಟೆ ತಗೋಬೇಕು, ಹಾಕೋಬೇಕು ಅಂತ. ಬಟ್ ನಮಗೆ ಏಜ್ ಆಯ್ತಾ ಏಜ್ ಆಯ್ತಾ ಈ ಹಬ್ಬಗಳ ಮೇಲೆ ಕ್ರೇಜೇ ಹೊಂಟೋಗ್ಬಿಟ್ಟಿದೆ. ಈಗ ಹಬ್ಬಗಳಲ್ಲೆಲ್ಲ ಅವಾಗೆಲ್ಲ ಕುಣ್ಕೊಂಡು ಆಡ್ಕೊಂಡು ಅಲ್ಕೊಂಡಿರ್ತಿದ್ವಿ. ಬಟ್ ಇವಾಗ ಕೆಲಸ ಕೆಲಸ ಅನ್ನೋದ್ರಲ್ಲಿ ಈ ಏನು ಮನೇಲಿ ಯೂಸ್ ಮಾಡ್ತಿರ್ತೀವಿ ಅದೇ ಬಟ್ಟೆಲಿ ನಾವು ಹಬ್ಬನ ಮುಗಿಸ್ಬಿಟ್ಟಿರ್ತೀವಿ. ಮುಂದೆ ದೊಡ್ಡವರೈತೆ ದೊಡ್ಡವರೈತೆ ಎಲ್ರಿಗೂ ಎಕ್ಸ್ಪೀರಿಯನ್ಸ್ ಹಾಗೆ ಆಗಿರುತ್ತೆ. ನೆಕ್ಸ್ಟ್ ನಮ್ಮ ಮಕ್ಕಳು ತುಂಬ ನಮ್ಮ ಥರ ಚೆನ್ನಾಗಿರ್ಲಿ, ನಾವು ಚಿಕ್ಕ ವಯಸ್ಸಲ್ಲಿ ಯಾವ ಥರ ಇದ್ವಿ ಆ ಥರ ಚೆನ್ನಾಗಿರ್ಲಿ ಅಂತ ನಾವು ಇಷ್ಟಪಡ್ತೀವಿ ಅಂತ ಅನ್ಸುತ್ತೆ. ನಮ್ಮ ತಾಯಿದಿರೆಲ್ಲ ಇಷ್ಟಪಡ್ತಾರಲ್ಲ, ಆ ಥರ ನಾವು ಇಷ್ಟಪಡ್ಬೋದೇನೋ ಮುಂದೆ. ನನಗಂತೂ ಸದ್ಯಕ್ಕೆ ಈ ಹಬ್ಬಗಳ ಮೇಲೆ ಕ್ರೇಜೇ ಹೊಂಟೋಗ್ಬಿಟ್ಟಿದೆ ಅಂತಾನೆ ಹೇಳ್ಬೋದು. ಈವ್ನಿಂಗ್ ಆಗಿತ್ತಲ್ಲ, ಹಾಗೆ ಸ್ವಲ್ಪ ಪುರಿ ನೋಡಿದೆ. ಹಾಗೆ ತಿನ್ನೋದ್ಕಿಂತ ಸ್ವಲ್ಪ ಲೈಟಾಗಿ ಚುರ್ಮುರಿ ಥರ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡೆ. ಆ್ಯಕ್ಚುಲಿ ಇದು ಪರ್ಟಿಕ್ಯುಲರ್ ಚುರ್ಮುರಿ ಎಲ್ಲ ಅಂತಂದ್ರೆ ನನಗೆ ಏನೂ ಆಗ್ತಾ ಇಲ್ಲ ಇದಕ್ಕೆ. ಸುಮ್ಮನೆ ನನಗೆ ಯಾವಾಗ ತಿನ್ಬೇಕು ಅಂತ ಅನ್ಸುತ್ತೆ ಅದನ್ನ ಹೆಂಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ. ಜಸ್ಟ್ ಸ್ವಲ್ಪ ಆಯಿಲ್ ಹಾಕೊಂಡು ಆನಿಯನ್ ಮತ್ತೆ ಟೊಮೆಟೊ ಕಟ್ ಮಾಡ್ಕೊಂಡಿದ್ನಲ್ಲ ಅದನ್ನೆಲ್ಲ ಇದಕ್ಕೆ ಹಾಕೊಳ್ತಿದ್ದೀನಿ. ಇದಕ್ಕೆ ಜಾಸ್ತಿ ಸ್ಪೈಸಸ್ ಆಗಲಿ, ಈ ಥರ ಕ್ಯಾರೆಟ್ ಆಗಲಿ, ಅದೇನು ಯೂಸ್ ಮಾಡ್ತಾರೆ ಸೌತೆಕಾಯಿ ಏನೂ, 1 ಸ್ಪೂನ್ ಗರಂ ಮಸಾಲ, 1 ಸ್ಪೂನ್ ಚಿಕನ್ ಮಸಾಲ, ಖಾರಕ್ಕೆ ಚಿಲ್ಲಿ ಪೌಡರು, ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ಪುರಿ ಮತ್ತೆ ಖಾರ ಹಾಕಿ ಮಿಕ್ಸ್ ಮಾಡಿ ತಿನ್ನೋದಷ್ಟೇ. ತುಂಬ ಈಸಿಯಾಗಿ ಆಗ್ಬಿಟ್ಟಿರುತ್ತೆ. ಯಾವುದೇ ರೀತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕ್ಯಾರೆಟ್, ಟೊಮೆಟೊ ಹಾಕಿದ್ದೀನಿ, ಕ್ಯಾರೆಟ್ ಮತ್ತೆ ಸೌತೆಕಾಯಿ ಏನೂ ಇದಕ್ಕೆ ಹಾಕಿಲ್ಲ. ತುಂಬ ಈಸಿಯಾಗಿ ಇನ್ಸ್ಟೆಂಟಾಗಿ ಆಗ್ಬಿಟ್ಟಿರುತ್ತೆ. ಅದಕ್ಕಿಂತ ಜಾಸ್ತಿ ರುಚಿ ಕೊಡುತ್ತೆ ಅಂತಲೇ ಹೇಳ್ಬೋದು. ನಿಮಗೂ ಯಾವಾಗಲಾರ ಫ್ರೀ ಆಗಿದ್ದಾಗ ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋವಂಥದ್ದು. ಹಾಗೆ ನನಗೆ ಈ ಥರ ಸ್ನ್ಯಾಕ್ಸ್ ಎಲ್ಲ ತಿನ್ಬೇಕಾದ್ರೆ ಇವಾಗ ಇತ್ತೀಚೆಗೆ ನಾನು ಆ ಟಿವಿ ಅಡಿಕ್ಟ್ ಆಗ್ಬಿಟ್ಟಿದ್ದೀನಿ. ಟಿವಿಯಲ್ಲಿ ಏನು ನೋಡ್ತೀನಿ ಅಂದರೆ ಬಿಗ್ ಬಾಸ್ ನೋಡ್ತಾ ಇರ್ತೀನಿ. ನೈಟ್ ಟೈಮ್ ನೋಡೋಕ್ಕಾಗಲ್ಲ, ಅದಕ್ಕೆ ಅದ್ರದ್ದು ರಿಪೀಟ್ ಟೆಲಿಕಾಸ್ಟ್ ಬರುತ್ತಲ್ಲ ಅದನ್ನು ನೋಡ್ತೀನಿ. I hope ನಿಮ್ಗೆ ಎಲ್ರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಿಜವಾಗ್ಲೂ ನನ್ನ ಕೈಲಿ ವಿಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ, ಅದಕ್ಕೆ ಇವತ್ತಿನ ವ್ಲಾಗ್ನ ಸಿಂಪಲ್ ಆಗಿ ಮುಗಿಸಿದ್ದೀನಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.